Hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ ವಸಂತ. ನೀವು ನೋಡ್ತಿದ್ದೀರಾ ಫ್ರೀಡಮ್ ಟಿವಿ ಪಾಡ್ಕಾಸ್ಟ್ನ ಎಸ್ ಬಿಗ್ ಬಾಸ್ ಶೋ, ಕಿರುತೆರೆಯ ಒಂದು ದೊಡ್ಡ ರಿಯಾಲಿಟಿ ಶೋ. ಇವಾಗ ಬಿಗ್ ಬಾಸ್ ಅನ್ನ ಇಷ್ಟಪಡುವಂತ ಎಂತೆಂಥ ಅಭಿಮಾನಿಗಳನ್ನ ನೋಡಿರ್ತೀವಿ, ಆದ್ರೆ ಬಿಗ್ ಬಾಸ್ ಅನ್ನ ಹುಚ್ಚರ ತರ ಇಷ್ಟಪಡುವಂತ ಒಂದು ದೊಡ್ಡ ಕ್ರೇಜಲ್ಲಿ ಇಷ್ಟಪಡುವಂತ ಒಂದು ಅಭಿಮಾನಿಯನ್ನ ಫಸ್ಟ್ ಟೈಮ್ ನಾನಂತೂ ನೋಡಿದ್ದು. ಬಿಗ್ ಬಾಸ್ಗೋಸ್ಕರನೇ ಒಂದು ಕೇಸ್ ಕೂಡ ಹಾಕಿಸ್ಕೊಂಡಿದ್ದಾರೆ. ಸೊ ಆ ಅಭಿಮಾನಿ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡ್ಕೊಳ್ಳೋಣ, MummyAshok ಅವ್ರನ್ನ. ಅಶೋಕ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸೊ ಹಾಯ್ ಮ್ಯಾಮ್, ಎಲ್ರಿಗೂ ನಮಸ್ತೆ. ನಮಸ್ತೆ ಮೇಡಮ್.
MummyAshok, ಈ ಮಮ್ಮಿ ಯಾಕೆ
ನಮ್ಮದು ಜನ ಕೊಟ್ಟಿರೋದು ಮೇಡಮ್, ಟ್ರೋಲರ್ಸ್ ಕೊಟ್ಟಿರೋದು.
ಟ್ರೋಲರ್ಸ್ಗಳು ಕೊಟ್ಟಿರೋದ? ಹೆಂಗ್ ಕೊಟ್ಟಿದ್ದದು?
ಪ್ರತಿಯೊಬ್ಬರು ನೋಡಿದಾಗ ಹೋಯ್ತಾ ಇದ್ರೆ ರೋಡಲ್ಲಿ mummy mummy bro mummy bro MummyAshok MummyAshok ಅಂತಾರೆ.
ಹಾಂ
ಅವಾಗ ಹೆಸರೇ ಚೇಂಜ್ ಮಾಡ್ಕೊಬಿಟ್ಟೆ, MummyAshok ಅಂತ ಇದ್ರೇನೆ ಚೆನ್ನಾಗಿರುತ್ತೆ ಅಂತ.
ಹಾಂ ಚೆನ್ನಾಗಿರುತ್ತೆ ಅಂತ. ಈಗ MummyAshok ಅವರು ನಮ್ಮ ಫ್ರೀಡಮ್ ಟಿವಿ ಪಾಡ್ಕಾಸ್ಟ್ನಲ್ಲಿ ಬಿಗ್ ಬಾಸ್ ನನ್ನ ಕರ್ಕೊಳ್ಳಿ, ಬಿಗ್ ಬಾಸ್ ನಾನು ಬರ್ತೀನಿ, ಬಿಗ್ ಬಾಸ್ ಹಂಗೆ ಹಿಂಗೆ ಅಂತ ಹೇಳ್ತಿರ್ತೀರಲ್ಲ, ಬಿಗ್ ಬಾಸ್ಗೆ ಆವಾಜ್ ಆಗ್ತಿರ್ತೀರಲ್ಲ, ಈಗ ಇಲ್ಲಿ ಕುತ್ಕೊಂಡು ನಮ್ಮ ಫ್ರೀಡಮ್ ಟಿವಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಈಗ ಬಿಗ್ ಬಾಸ್ಗೊಂದು ಆವಾಜ್ ಹಾಕ್ಬೇಕು, ಹೆಂಗೆ ಹಾಕ್ತೀರಾ?
ಹಾಂ ಮ್ಯಾಮ್. ಬಿಗ್‌ಬಾಸ್ ಫಸ್ಟ್ ದಿನನೇ ಎಲಿಮಿನೇಟ್ ಫಸ್ಟ್ ಎಲಿಮಿನೇಟ್ ಮಾಡಿದ್ದೀರಾ, ಹಂಗಾದ್ರೆ ದಿನ ದಿನನೂ ಎಲಿಮಿನೇಟ್ ಮಾಡ್ತಾನೆ ಇರ್ತೀರಾ, ಹಂಗಾದ್ರೆ ನಾನು ಬೇಗ ಕರೀತೀರಾ ಅಂತ ಅದರ್ಥ. ಬೇಗ ಕರೀರಿ ಬಿಗ್‌ಬಾಸ್, ನಿಮಗೋಸ್ಕರ ಒಂದು ಕೇಸೇ ಹಾಕ್ಸ್ಕೊಂಡಿದ್ದೀನಿ ಬಿಗ್‌ಬಾಸ್, ಬೇಗ ಕರೀರಿ ಬಿಗ್‌ಬಾಸ್ ಇವಾಗಾದರೂ.
ಅಲ್ಲ, ಇವ್ರು ಹೆಂಗೆ ಹೇಳ್ತಿದ್ದಾರೆ ಅಂದ್ರೆ ಎಲ್ರೂ ಮನೆಗೆ ಕಳಿಸ್ತಿದ್ದೀರಾ, ಹಾಗಾದ್ರೆ ನನ್ನನ್ನು ಬೇಗ ಮನೆಗೆ ಕರ್ಕತ್ತೀರಾ ಅಂತ.
ಹಾಂ ಮ್ಯಾಮ್, ಇನ್ನೇನು ಮ್ಯಾಮ್, ಫಸ್ಟ್ ದಿನ ಎಲಿಮಿನೇಟ್ ಆಗೈತೆ ಅಂದರೆ ಇನ್ನೇನು ದಿನ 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 ಮಾಡ್ತಾನೆ ಇರ್ತಾರೆ.
ಹ್ಞೂ
ಬೇಗ ಅವ್ರು ಮಾಡಿಬಿಡ್ಬೇಕಾ ನಾನು ಬೇಗ ಕರಿಯೋಕ್ಕೆ. ಪಾಪ ಅವರು ಬೇಗ ನಮ್ಮನ್ನು ಕರಿಯೋಕ್ಕೆ.
ಅವ್ರು ಬೇಗ ಎಲಿಮಿನೇಟ್ ಮಾಡ್ತಿರೋದು ಬೇಗ ನಿಮ್ಮನ್ನು ಕರ್ಕೊಳ ಕರ್ಕೊಳ್ಳೋಕ್ಕೆ. ಅಲ್ಲ, ನೀವು ಅಷ್ಟೊಂದು ರೀಲ್ಸ್ಗಳು ಮಾಡಿದಿರಲ್ಲ, ಅದಕ್ಕೆಲ್ಲ ಮಿಲಿಯನ್ ಮಿಲಿಯನ್ ಗಟ್ಟಲೆ ಓಡಿದೆ. ಬಿಗ್ ಏನು ಕಲರ್ಸ್‌ಕನ್ನಡ ಪೇಜ್ನಲ್ಲೂ ಅಷ್ಟು ವ್ಯೂಸ್ ಹೋಗಿಲ್ಲ, ಅಷ್ಟೊಂದು ಓಡಿಲ್ವಾ?
ಅಷ್ಟೊಂದು ಓಡಿಲ್ಲ ಮೇಡಮ್, ಓಡಿಲ್ಲ.
ಬರೀ ನಿಮ್ಮ ರೀಲ್ಸ್ ಓಡಿದ್ಯಾ?
ನಮ್ಮದು ಸಖತ್ತಾಗಿ ಓಡೈತೆ ಮ್ಯಾಮ್.
ಹಾಂ
ಇವಾಗ ಸ್ಟಾರ್ಟಿಂಗು ಕಲರ್ಸ್ ಕನ್ನಡದಲ್ಲೇ ಓಡ್ತಾ ಇಲ್ಲ ಮೇಡಮ್, ವ್ಯೂಸ್ ಹೋಗಿಲ್ಲ, ನಿನ್ನೆಯಿಂದ ಓಡ್ತೈತೆ.
ಹಾಂ
ಎಲ್ಲ ಏನು five hundred K, two hundred K, hundred K ಆ ಥರ ಓಡ್ತೈತೆ. ನಾನೇ ಶಾಕ್ ಆಗಿಬಿಟ್ಟೆ ಒಂದು ರೌಂಡು. ಯಾರ್ದು ಸೋಷಿಯಲ್ ಮೀಡ್ಯಾದಲ್ಲಿ ಬಜಾರೇ ಇಲ್ಲ ಈ ಸತಿ.
ಹ್ಞೂ
ಅದಕ್ಕಾಗಿ ನೋಡಿ ಮೊನ್ನೆ ಸ್ವಲ್ಪ ಇನ್ಫ್ಲುಯೆನ್ಸರ್ನ ಇನ್ಫ್ಲುಯೆನ್ಸರ್ಸ್ನ ಮನೆ ಕ ಇದು ಬಿಗ್ ಬಾಸ್ ಮನೆ ಕರೆದ್ಬಿಟ್ಟು ಅವರೇ ಪ್ರಮೋಟ್ ಮಾಡ್ಸವ್ರೆ.
ಹ್ಞೂ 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 ಹಂಗಂದ್ರೆ ಈ ಸತಿ ಬಿಗ್ ಬಾಸ್ ಟ್ವೆಲ್ದು ಅಷ್ಟೊಂದು ಕ್ರೇಜ್ ಇಲ್ಲ ಅಂತ.
ಕ್ರೇಜ್ ಇಲ್ಲ ಮೇಡಮ್, ನೋಡಬೇಕು ಮುಂದೆ, ಇವಾಗಿಲ್ಲ ಸದ್ಯಕ್ಕೆ.
ಹಾಂ, ನೀವು MummyAshok ಅವ್ರು ಹೋಗಿದ್ರೆ
ಅಯ್ಯ, ನಾವು ಹೋಗಿದ್ರೆ ನೆಕ್ಸ್ಟ್ ಲೆವೆಲ್ ಮೇಡಮ್ ಕ್ರೇಜ್. ಅದ ಅದ ಅದ್ರ ಪಾಡಿಗೆ ಅದೇ ಬರುತ್ತೆ ಮ್ಯಾಮ್.
ಯಾವ ಥರ ಕ್ರೇಜ್ ಬರ್ತಿತ್ತು?
ಆಚೆನೇ ಹಿಂಗೆ ಈ ಥರ ಕ್ರೇಜು, ಆಚೆನೇ ಈ ಥರ ಮಾಡಿದ್ದೀನಿ, ನಾವು ಒಳಗಡೆ ಹೋದರೆ ಏನೇನು ಮಾಡ್ಬೋದು ಹೇಳಿ ನೀವೇ ನೀವೇ ಅರ್ಥ ಮಾಡ್ಕೊಳ್ಳಿ.
ಹಾಂ,
ಆಚೆ ಇದ್ದಾಗೆ ಇಷ್ಟು ಮಾಡಿದ್ದೀನಿ, ಇನ್ನು ಒಳಗಡೆ ನಾನು ಏನೇನು ಮಾಡಲ್ಲ
ನನಗೇನು ಅನ್ಸುತ್ತೆ ಅಂದರೆ ಅಲ್ಲಿರುವಂಥ ಯಾವ ಕ್ಯಾಮ್ರಾಗಳನ್ನೂ ಬಿಡ್ತಿರ್ಲಿಲ್ಲ ಅನ್ಸುತ್ತೆ. ಎಲ್ಲ ಕ್ಯಾಮ್ರದ ಹತ್ರ ಹೋಗ್ಬಿಟ್ಟು ಒಂದೊಂದು ಒಂದೊಂದು ರೀಲ್ಸ್ ಕಂಟೆಂಟ್ ಕೊಟ್ಬಿಟ್ಟಿದ್ರಿ ಅಲ್ಲ.
ಮ್ಯಾಮ್. ಫಸ್ಟು ಅದೇ ಮಾಡ್ತಾ ಇದ್ದು, ಎಲ್ಲದರಲ್ಲೂ ಕಾಣಿಸ್ಬೇಕು ಮ್ಯಾಮ್, ಅದಕ್ಕೆ ತಾನೇ ಇವಾಗ ಇಷ್ಟೊಂದು ಮಾಡ್ತಾ ಇರೋದು, ಎಲ್ಲ ಜನಕ್ಕೂ ಕಾಣಿಸ್ಬೇಕು
ಹಾಂ ಹಾಂ ಈಗ ಕಂಪೇರಿಟಿವ್ ಈಗ ನಿಮ್ಮ ರೀಲ್ಸ್ಗಳಿಗೆ ಅದ್ರ ಜೊತೆಗೆ ಬಿಗ್ ಬಾಸ್ ಬಿಡುವಂಥ ಕಂಟೆಸ್ಟೆಂಟ್ಸ್ ರೀಲ್ಸ್ಗಳಿಗೆ, ಸೊ ಯಾವ್ದು ಚೆನ್ನಾಗಿ ಓಡುತ್ತೆ?
ಮ್ಯಾಮ್. ನಂದು ಚೆನ್ನಾಗಿ ಓಡ್ತೈತೆ, ನಂದು ಬಿಟ್ಟರೆ ವೈರಲ್ ಆಗುತ್ತೆ ಮ್ಯಾಮ್ ವೀಡಿಯೋ.
ಹ್ಞೂ ಹ್ಞೂ
ಇವಾಗ ಎಷ್ಟು ನಿನ್ನೆಯಿಂದ ಸ್ಟಾರ್ಟ್ ಆಗೈತೆ, ನಿನ್ನೆ ಎಲ್ಲ ಬಿಗ್ ಬಾಸ್ ಬ ಗ್ರ್ಯಾಂಡ್ ಫಿನಾಲೆ ಸ್ಟಾರ್ಟ್ ಆಯ್ತಲ್ಲ, ಅವತ್ತಿಂದ ವೀಡಿಯೋಸ್ ಓಡ್ತೈತೆ, ಅವತ್ತಿಂದ ಓಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಓಡ್ತಾನೆ ಇರಲಿಲ್ಲ.
ಹ್ಞೂ
ಇದು ಬಿಗ್ ಬಾಸ್ ಅವ್ರದ್ದು, ಇದು ಸುದೀಪ್ ಸರ್ದು ಪ್ರೋಮೋನೇ ಇದು ಇನ್ಸ್ಟಾಗ್ರಾಮಲ್ಲಿ ಓಡಿರಲಿಲ್ಲ ಮೇಡಮ್, ಜಾಸ್ತಿ ಓಡಿರಲಿಲ್ಲ.
ಹ್ಞೂ
ಸುದೀಪ್ ಸರ್ದು ಬಿಟ್ಬಿಟ್ಟು ಇನ್ನೆಲ್ಲ ಯಾರ್ದು ಓಡಿಲ್ಲ. ಸುದೀಪ್ ಸರ್ದು ಮಾತ್ರ ಓಡೈತೆ, ಕಂಟೆಸ್ಟೆಂಟ್ಗಳದ್ದು ಯಾರ್ದು ಓಡಿಲ್ಲ.
ಓಕೆ ಓಕೆ, ಅದು ಕಂಪ್ಯಾರಿಟಿವ್ ಆಗಿ ನಿಮ್ಮ ರೀಲ್ಸು
ನಮ್ಮದು ಚೆನ್ನಾಗಿ ಓಡ್ತೈತೆ ಮೇಡಮ್, ಚೆನ್ನಾಗಿ ಓಡ್ತೈತೆ.
ಚೆನ್ನಾಗಿ ಹೋಗ್ತಿದೆ. ನಾನು ನೋಡಿದೆ ಅಪ್ಪ, ಹೋದ ವರ್ಷನೂ ಬಿಗ್ ಬಾಸ್ ನನ್ನ ಕರ್ಕೊಳ್ಳಿ ಬಿಗ್ ಬಾಸ್ ಮನೆ ಹತ್ರನೇ ಎಲ್ಲ ರೌಂಡ್ ಹಾಕೊಂಡು ಕಾಂಪೌಂಡ್ ಎಗ್ರಿ ಅವ್ರು ಆಟ ಆಡಿಸ್ಕೊಂಡು ಬಂದು ಏನೇನೋ ಮಾಡಿ ಏನು ಹೆಂಗೆಂಗೋ ಮಾಡ್ತಿದ್ರಿ ಅಪ್ಪ ರೀಲ್ಸ್ನ ನೀವು.
ಎಲ್ಲ ಮಾಡಿಬಿಟ್ಟಿದ್ದೀನಿ ಮೇಡಮ್, ಎಲ್ಲ ಮಾಡಿಬಿಟ್ಟಿದ್ದೀನಿ.
ಹಾಂ,
ಅದಕ್ಕೆ ನೋಡ್ರಿ ಎಲ್ಲ ಆಚೆನೆ ಮಾಡಿಬಿಟ್ಟಿದ್ದೀನಿ. ಇನ್ನು ಒಳಗಡೆ ಹೋಗಿ ಏನು ಮಾಡಬೇಕು ಅಂತ ನಾನೇ ಯೋಚನೆ ಮಾಡ್ತಾ ಇದ್ದೀನಿ,
ಒಳಗಡೆ ಇನ್ನೋಗಿ ಏನು ಕಂಟೆಂಟ್ ಕೊಡೋದು ಅಂತ.
ಏನು ಕೊಡೋದು ಅಂತ.
ಆ, ಅಲ್ಲ, ಆ ರೀಲ್ಸ್ಗಳೆಲ್ಲ ಹೆಂಗೆ ಮಾಡ್ತಿದ್ರಿ? ಅಯ್ಯ, ನಿಮ್ಗೆ ಭಯ ಆಗ್ತಿರ್ಲಿಲ್ವ? ಯಾಕಂದ್ರೆ ಬಿಗ್ ಬಾಸ್ ಮನೆ ಅಂದರೆ ಫುಲ್ ಹೈ ಸೆಕ್ಯೂರಿಟಿ ಮನೆ, ಬೌನ್ಸರ್ಸ್ಗಳು, ವಾಚ್ಮ್ಯಾನ್ಸ್ಗಳು ತುಂಬ ಜನ ಇರ್ತಾರೆ.
ಹಾಂ ಮ್ಯಾಮ್,
ಅವ್ರ ಕಣ್ ತಪ್ಪಿಸಿ ಹೆಂಗೆ ಹೋಗ್ತಿದ್ರಿ ನೀವು ಒಳಗಡೆಗೆ?
ಅದ್ರ ಧೈರ್ಯ ನಮ್ಮ ಹುಡುಗ ಮೇಡಮ್. ನನ್ನ ಜೊತೆ ಇನ್ನೊಬ್ಬ ವೀಡಿಯೋ ಮಾಡ್ತಾ ಇದ್ದ, ಅವನೇ ನನ್ನ ಧೈರ್ಯ.
ಯಾರು? ಹಾಂ ಹಾಂ
ಇಬ್ಬರು ಹೋಗ್ತಿದ್ವಿ ಮೇಡಮ್. ಎಷ್ಟು ಕಷ್ಟ ಇತ್ತು ಅಂದರೆ ಮೇಡಮ್, ಒಂದು ಕಾಂಪೌಂಡ್ ಹೋಗಿ ಎಗರ್ಬಿಟ್ಟು ಅಲ್ಲೊಂದು ವೀಡಿಯೋ ಮಾಡೋದೈತಲ್ಲ, ಸೀರಿಯಸ್ ಆಗಿ ಕೆಂಗೇರಿಯಿಂದ ಒಂದು ಆರು ಏಳು ಕಿಲೋಮೀಟರ್ ನಾನು ಹೋಗ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಫಸ್ಟೆಲ್ಲ ನೋಡಿಬಿಟ್ಟು ಮತ್ತೆ ಒಳಗಡೆ ಜಂಪ್ ಹೊಡೆದು ಒಂದು ವೀಡಿಯೋ ಟೇಕ್ ತಗೋಬೇಕಲ್ವಾ, ನೆಕ್ಸ್ಟ್ ಲೆವೆಲ್ ಕಷ್ಟ ಮೇಡಮ್ ಸೀರಿಯಸ್ ಆಗಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರೂ ಮಾಡೋದು ಇಲ್ಲ, ಮಾಡೋಕ್ಕೂ ಆಗಲ್ಲ, ಅದಂತೂ ಸತ್ಯ
ನೀವು ಹೋದ ವರ್ಷ ಮಾಡಿದಂಥ ರೀಲ್ಸ್ಗಳು ಎಷ್ಟು ವಿಡಿಯೋ ಮಾಡಿದ್ರಿ ಹೋದ ವರ್ಷ ಬಿಗ್ ಬಾಸ್ ಬಿಗ್ ಬಾಸ್ಗಂತ?
ಮ್ಯಾಮ್. ಹೋದ ವರ್ಷ ಒಂದೇನಿಲ್ಲ ಅಂದ್ರೆ ಒಂದು ಐವತ್ತು ವೀಡಿಯೋ
ಐವತ್ತು ವಿಡಿಯೋ ಎಷ್ಟೆಷ್ಟು ಓಡಿದೆ?
ಮ್ಯಾಮ್. ಎಲ್ಲ ಪ್ರತಿಯೊಂದು ವೀಡಿಯೋ ಮಿಲಿಯನ್ ಮಿಲಿಯನೇ ಓಡೈತೆ, ಎಲ್ಲ ಪ್ರತಿಯೊಂದು ವೀಡಿಯೋ ಮಿಲಿಯನೇ ಹೋಗೈತೆ.
ಮಿಲಿಯನ್ ಮಿಲಿಯನ್ ಪ್ರ
ಬಟ್ ನನ್ನ ಅಕೌಂಟ್ ಪ್ರಾಬ್ಲಮ್ ಆಗೋಯ್ತು ಮೇಡಮ್.
ಹ್ಞೂ
ಇಲ್ಲಾಂದರೆ ಹೋದ ಸತಿ ನಾನು ನೆಕ್ಸ್ಟ್ ಲೆವೆಲ್, ಹೋದ ಸತಿ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಒಂದು ಐದು ದಿನಕ್ಕೆ ನನ್ನ ಅಕೌಂಟ್ ಹೊಂಟೋಯ್ತು, ಅದೊಂಚೂರು ಪ್ರಾಬ್ಲಮ್ ಆಗೋಯ್ತು.
ಹ್ಞೂ ಹ್ಞೂ
ಆದರೂ ಇನ್ನೊಂದು ಅಕೌಂಟ್ ಯೂಸ್ ಮಾಡ್ತಾಯಿದ್ದೆ ಮೇಡಮ್, ಅದರಲ್ಲೂ ಸಕ್ಕದಾಗಿತ್ತು ವ್ಯೂಸ್. ಹೊಸ ಅಕೌಂಟ್ ಓಪನ್ ಮಾಡಿ ಒಂದು ಅಪ್ಲೋಡ್ ಮಾಡಿದ ತಕ್ಷಣ ಸ್ಟಾರ್ಟಿಂಗ್ ಫಸ್ಟ್ ಡೇನೇ hundred K, next video two hundred K, ಎಲ್ಲ ಮಿಲಿಯನೇ ಮ್ಯಾಮ್.
ಹ್ಞೂ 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 ನಾನು ಅಬ್ಸರ್ವ್ ಮಾಡ್ದಂಗೆ ನಿಮ್ಮ ಅಕೌಂಟಲ್ಲಿ ಬರೀ ಬಿಗ್ ಬಾಸ್ದೇ ಕಂಟೆಂಟ್ ಇರೋದು, ಬೇರೆ ಕ ಬರೀ ಬಿಗ್ ಬಾಸ್ದೇನೆ, ಬೇರೆ ಕಂಟೆಂಟ್ ಇಲ್ಲ, ಯಾವುದೂ ಇಲ್ಲ, ಬರೀ ಬಿಗ್ ಬಾಸ್ದೇನೆ.
ಹಾಂ ಮ್ಯಾಮ್, ಬರೀ ಬಿಗ್ ಬಾಸೇ, ಯಾವುದೂ ಇಲ್ಲ. ಬಿಗ್ ಬಿಗ್ ಬಾಸ್ ಸ್ಟಾರ್ಟ್ ಆದಮೇಲೆ ಬರೀ ಬಿಗ್ ಬಾಸ್ ಮಾತ್ರ ಮಾಡಿದ್ದೀನಿ, ಬೇರೆ ಯಾವುದೂ ಮಾಡಿಲ್ಲ.
ಹೆಂಗೆ ಬಂತು ಆ ಥಾಟು, ಬಿಗ್ ಬಾಸ್ ಮನೆ ಹತ್ರ ಹಿಂಗೆ ಹೋಗ್ಬೇಕು, ಹಿಂಗೆ ಹೇಳಬೇಕು, ನಾನು ಹಿಂಗೆಲ್ಲ ಮಾಡಿದ್ರೆ ಕರ್ಕೋತಾರೆ?
ಹ್ಞೂ
ಬಿಗ್ ಬಾಸ್ ಮನೆ ಮುಂದೆನೇ ಮಲ್ಕೊಂಡ್ಬಿಟ್ಟಿದ್ರಲ್ಲ, ನಿಮ್ಗೆ ಯಾರು ಏನು ಹೇಳಲಿಲ್ವ ಅವಾಗ?
ಮ್ಯಾಮ್, ಅಂದರೆ ಅದು ಒಂಥರ ನನಗೆ ಇಷ್ಟ ಮ್ಯಾಮ್. ಹೆಂಗೆ ಅಂದರೆ ಯಾರೂ ಮಾಡಿಲ್ಲ ಮ್ಯಾಮ್ ನಂತರ ಹೋಗಿ, ಯಾರೂ ಕನ್ನಡದಲ್ಲಿ ಯಾರೂ ಮಾಡಿಲ್ಲ.
ಹ್ಞೂ, That is very true. ನಿಮ್ಮ ಥರ ಯಾರೂ ಮಾಡೇ ಇಲ್ಲ.
ಹಾಂ, ನಮ್ಮ ಥರ ಯಾರೂ ಮಾಡಿಲ್ಲ, ಯಾರೂ ಮಾಡಲೇಬಾರ್ದು ಅಂತ ನಾನು ಫಸ್ಟ್ ಡೇ ಹೋಗ್ಬಿಟ್ಟು ಏನು ಮಾಡಿದೆ, ಇನ್ನು ಆವಾಗ ಸೆಟ್ಟೆಲ್ಲ ಹಾಕ್ಬಿಟ್ಟಿದ್ರು, ಸ್ಟಾರ್ಟ್ ಆಯ್ತಾಯ್ತು, ಇನ್ನು ನಾರ್ಮಲಾಗಿ ಎಲ್ಲ ಪೇಂಟ್ ಎಲ್ಲ ಹೊಡಿತಾಯಿದ್ರು, ಬಿಗ್ ಬಾಸ್ ಲೋಗೋ ಕಾಣಿಸ್ತಾ ಇತ್ತು.
ಹೌದು. ಹಾಂ ಹ್ಞೂ
ಸುಮ್ಮನೆ ಯಾರಿಗೂ ಗೊತ್ತಿಲ್ದಿರೆ ಕಣ್ ತಪ್ಪಿಸ್ಕೊಂಡು ಹೋದೆ.
ಹ್ಞೂ
ಒಳಗಡೆ ಹೋಗ್ಬಿಟ್ಟು ಒಂದೇ ಒಂದು ವೀಡಿಯೋ ಮಾಡಾಕಿದ್ದು ನಾನು.
ಹ್ಞೂ ಹ್ಞೂ
ಅಂತೂ ಇಂತೂ ಸೀಸನ್ ಟ್ವೆಲ್ ಅಂತೂ ಇಂತೂ ಸೀಸನ್ ಲೆವೆನ್ಗೆ ಸೆಲೆಕ್ಟ್ ಆಗಿಬಿಟ್ಟಿದ್ದೀನಿ ಅಂತ ಕಿಚ್ಚ ಬಾಸೆ ಸೆಲೆಕ್ಟ್ ಮಾಡಿಬಿಟ್ರು ಅಂತ ಒಂದು ವೀಡಿಯೋ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಫುಲ್ ವೈರಲ್ಲು, ಫಸ್ಟ್ ದಿನನೇ ವೈರಲ್ಲು. ಏನೋ ಒಂದು ಒನ್ ಅವರ್ಗೆ ಏನಿಲ್ಲ ಅಂದರೂ ಒಂದು five hundred K seven hundred K views ಹೊಂಟೋಯ್ತು.
ಹ್ಞೂ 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 ಹ್ಞೂ
ಶಾಕ್ ಆಗಿಬಿಟ್ಟೆ. ಅದೇನು ಮಾಡಿದೆ ನಾನು, ಒಂದೇ ಒಂದು ವೀಡಿಯೋ ಮಾಡ್ಕೊಬಂದೆ. ಮತ್ತೆ ಇನ್ನೊಂದು ದಿನ ಹೋಗ್ಬಿಟ್ಟು ಒಂದು ಐದಾರು ವೀಡಿಯೋ ಮಾಡಿಬಿಟ್ಟೆ.
ಹ್ಞೂ
ಐದಾರು ವೀಡಿಯೋ ಮಾಡಿದ್ದಕ್ಕೆ ಸ್ಟ್ರಿಕ್ಟ್ ಮಾಡಿಬಿಟ್ರು. ಪಾಪ ಇಬ್ಬರನ್ನ ಕೆಲಸದವ್ರನ್ನೂ ತೆಗ್ದಾಕ್ಬಿಟ್ರು ಮೇಡಮ್.
ವಾ ಹಾಂ
ಪಾಪ ಇಬ್ಬರನ್ನ ಕೆಲಸದವ್ರನ್ನ ತೆಗ್ದಾಕ್ಬಿಟ್ರು.
ನಾನು ಒಳಗಡೆ ಹೋಗ್ತಾ ಇದ್ದಿದ್ದು ಕಣ್ ತಪ್ಪಿಸಿ ಪಾಪ ಈ ಥರ ಬಂದು ವೀಡಿಯೋ ಮಾಡೋನೆ ಹೆಂಗೆ ಮಾಡ್ದ ಅಂತ ಅವ್ರನ್ನಿಬ್ಬರನ್ನ ಪಾಪ ಕೆಲಸದಿಂದ ತೆಗ್ದಾಕಿದ್ರು.
ಹ್ಞೂ ಓಕೆ, ಲೆವೆನ್ ಓಕೆ ಲೆವೆನ್ನು ಇಲ್ಲೇ ಹಳ್ಳಿ ಮರದ ಹತ್ರನೋ ಮಾಡಿದ್ದು, ದೊಡ್ಡ ಆಲದ ಮರದ ಹತ್ರ ಆಯಿತು. ಈ ಸತಿ ಇನೋವೇಟಿವ್ ಫಿಲ್ಮ್ ಸಿಟಿ ಒಳಗಡೆ ಮಾಡಿದ್ದಾರೆ, ನೀವು ಅಲ್ಲೋಗಿ ಹೆಂಗೆ ವಿಡಿಯೋ ಮಾಡ್ಕೊಬಂದ್ರಿ?
ಹ್ಞೂ ಮಾಡಿದ್ದೀನಲ್ಲ ಮೇಡಮ್, ಮಾಡೋಕ್ಕೆ
ಅದೇ ಹೆಂಗೆ ಹೋಗಿ ವಿಡಿಯೋ ಮಾಡ್ಕೊಬಂದ್ರಿ ಅಂತ.
ಅಂದರೆ ಏನು ಗಾಡಿಯಲ್ಲಿ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಬಂದೆ.
ಅಲ್ಲಿ ಒಳಗಡೆ ಬಿಟ್ರ ಅಂತ.
ಅಂದರೆ ಟಿಕೆಟ್ ತಗೊಂಡೋದೆ ಮ್ಯಾಮ್ ನಾನು.
ಟಿಕೆಟ್ ಇನೋವೇಟಿವ್ ಫಿಲ್ಮ್ ಸಿಟಿ ಒಳಗಡೆ ಟಿಕೆಟು, ಅಲ್ಲಿ ಗೇಟ್ ಹತ್ರ ಎಲ್ಲ ಯಾರು ಸೆಕ್ಯೂರಿಟಿ ಇರಲಿಲ್ವಾ?
ಹಾಂ, ಟಿಕೆಟ್ ತಗೊಂಡೋದೆ.
ನೀವು ಬಿಗ್ ಬಾಸ್ ಗೇಟ್ ಮುಂದೆ ನಿಂತು ಮಾಡಿದ್ದೀರಲ್ವಾ, ಪರ್ಮಿಷನ್ ಇತ್ತಾ ಅದು?
ಹಾಂ ಮ್ಯಾಮ್. ಪರ್ಮಿಷನ್ ಮ್ಯಾಮ್, ಪರ್ಮಿಷನ್ ಯಾರು ಕೊಡ್ತಾರೆ ಮ್ಯಾಮ್? ನಾವು ಮಾಡ್ಕೋಬೇಕಷ್ಟೇ. ಅಂದರೆ ನಾನು ಬಿಗ್ ಬಾಸ್ ಏನು ಬೇರೆ ಏನೂ ಮಾಡ್ತಾ ಇಲ್ವಲ್ಲ, ನಾನು ಬಿಗ್ ಬಾಸ್ ಬಗ್ಗೆ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲೂ ತುಂಬ ಜನ ನೋಡಿದವರೆಲ್ಲ ಪಾಪ ಬಂದು ಫೋಟೋಸ್ ಎಲ್ಲ ತಗೊತಾರೆ. ಬೋ ಬ್ರೋ ಈ ಸತಿ ನೀವು ಹೋಗಿ ಹೋಗ್ತೀರಾ, ಅಲ್ಲಿ ವಾಚ್ಮನ್ಗಳು ಅಷ್ಟೇ, ನೀವು ಹೋಗಿ ಹೋಗ್ತೀರಾ, ಕಾರಲ್ಲಿ ಬರೋರು ಬಿಗ್ ಬಾಸ್ ಇವರು ಕಾರಲ್ಲಿ ಒಳಗಡೆ ಆಚೆ ಬರೋರು ಅವ್ರು ನಿಲ್ಲಿಸ್ಬಿಟ್ಟು ಪಾಪ ಮಾತಾಡ್ಬಿಟ್ಟು ಟೀ ಕುಡಿತೀರಾ ಅನ್ನೋದು, ಮತ್ತು ಈ ಸತಿ ಹೋಗಿ ಹೋಗ್ತೀರಾ ಬಿಡ್ರಿ ನೀವು ಏನೇ ಆಗಲಿ, ನನಗೊಂಥರ ಖುಷಿ ಆಗುತ್ತೆ ಮ್ಯಾಮ್.
ಹ್ಞೂ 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 ಹಂಗಾರೆ ವೈಲ್ಡ್ ಕಾರ್ಡ್ ಎಂಟ್ರಿಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ಬೋದು MummyAshok ಅವರು ಬಿಗ್ ಬಾಸ್ಗೆ.
ಕೊಟ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಬಿಡಿ ಮ್ಯಾಮ್.
ಹ್ಞೂ ಕೊಟ್ಬಿಟ್ರೆ ನೆಕ್ಸ್ಟ್ ಲಾಸ್ಟ್ ಟೈಮ್ ರಜತ್ ಅವರು ಹನುಮಂತ್ ಹೋಗಿ ಹಾವಳಿಟ್ರಲ್ಲ, ಹಂಗಿಡ್ತೀರಾ?
ಮ್ಯಾಮ್ ಅವ್ರಕಿನ್ನ ಬೇರೆ ಥರನೇ ಇಕ್ತೀವಿ.
ಹಾಂ ಹ್ಞೂ
ರಜತ್ ಅವರು ಇಕ್ಕವ್ರೆ, ನಮ್ಮದು ಬೇರೆ ಥರನೇ ಇರುತ್ತೆ ಮೇಡಮ್. ರಜತ್ ಅವ್ರದ್ದು ಒಂದು ವೀಡಿಯೋ ಮಾಡಿದ್ನಲ್ಲ ನಾನು, ನೋಡಿದೀರೋ ಇಲ್ವೋ ಗೊತ್ತಿಲ್ಲ, ಒಂದು ವೀಡಿಯೋ ಮಾಡಿದ್ದೆ, ನಂಗೆ ಸರಿಯಾಗಿ ಗ್ಯಾಪ್ನೂ ಇಲ್ಲ.
ಹ್ಞೂ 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 ಹಾಂ
ಒಂದು ಎಲ್ಲ ಒಂದು ಐದಾರು ಜನ ಕ್ರೋಶ್ ಮಾಡಿದ್ದೆ ನಾನು.
ಹಾಂ ಏನು ಯಾವ ಥರ ವಿಡಿಯೋ ಮಾಡಿದ್ರಿ?
ನಮ್ಮ ಗೋಳ್ನೇ ಸೆಡೆ ಅಂತೀರಾ, ನಾನು ಒಳಗಡೆ ಬಂದರೆ ಅದೇನೋ ಸಮಥಿಂಗ್ ಇತ್ತು ಮ್ಯಾಮ್, ಸರಿಯಾಗಿ ಗ್ಯಾಪ್ನ ಇಲ್ಲ.
ಹಾಂ ಓ, ರಜತ್ಗೆ ವಾರ್ ವಾರ್ನಿಂಗ್ ಕೊಡೋ ಥರ.
ಹಾಂ, ಒಂಥರ ಒಂದು ವೀಡಿಯೋ ಮಾಡಿದ್ದೆ ನಾನು.
ಓಕೆ.
ಅಂದರೆ ಅವಾಗ ಅವಾಗ ಹೆಂಗೆ ಸಿಚುವೇಶನ್ ಇತ್ತು ಆ ಥರ ಮಾಡಿದೆ. ಅವ್ರ ಮೇಲೆ ಏನು ಇದಿಲ್ಲ, ತುಂಬ ಸಖತ್ ನನಗೂ ಇಷ್ಟನೇ ಅವರು, ಅದ್ರ ಮೇಲೆ ಡಿಪೆಂಡು, ಕಂಟೆಂಟ್ಗೋಸ್ಕರ ಮಾಡ್ತೀವಿ.
ಹ್ಞೂ ಹ್ಞೂ ಕಂಟೆಂಟ್ಗೋಸ್ಕರ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.